ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಭಾರತೀಯ ಜನತಾ ಪಕ್ಷ ಜನಾಕ್ರೋಶ ಆಂದೋಲನವನ್ನು ಪ್ರಾರಂಭ ಮಾಡ್ತಾ ಇದೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ರಾಹುಕಾಲ ಮುಗಿದ ಮೇಲೆ ಚಾಮುಂಡಿ, ಮೈಸೂರಿನ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಈ ಜನಾಕ್ರೋಶ ಯಾತ್ರೆ ಏನಿದೆ, ಆಂದೋಲನ ಏನಿದೆ, ಅದು ಪ್ರಾರಂಭ ಆಗುತ್ತೆ. ಸೊ ಇದು ಮೊದಲ ಭಾಗದಲ್ಲಿ ಹಳೆ ಮೈಸೂರು ಪ್ರದೇಶ, ಕರಾವಳಿ ಹಾಗೂ ಮಲೆನಾಡಿನಲ್ಲಿ ನಡೆಯುತ್ತೆ. ನಂತರ ಎರಡನೇ ಹಂತದಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಆಂದೋಲನ ನಡೀತಾ ಇದೆ. ಇದಕ್ಕೆ ಕೆಲವೊಂದು ಅಂಶಗಳನ್ನು ಬಿ ಜೆ ಪಿ ಬಿಸಿ ಮುಂದಿಟ್ಟಿದೆ. ಸೊ ಒಂದು ಬೆಲೆ ಏರಿಕೆ, ಇನ್ನೊಂದು ಮುಸ್ಲಿಮರ ತುಷ್ಟೀಕರಣ ಅನ್ನೋದು ಅವರ ವಾದ, ಆರೋಪ. ಹೀಗೆ ಇನ್ನು ಕೆಲವು ಅಂಶಗಳನ್ನು ಇಟ್ಟುಕೊಂಡು ಬಿ ಜೆ ಪಿ ಹೋರಾಟ ಮಾಡುತ್ತೆ. ಪ್ರತಿಪಕ್ಷ ಹೋರಾಟ ಮಾಡಬೇಕಾದ್ದು ಸಹಜವಾದ ಕೆಲಸ, ಅವರ ಕರ್ತವ್ಯ. ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ಮಾಡಬೇಕು. ಆದರೆ ಯಾವ ವಿಚಾರದ ಮೇಲೆ ಸರ್ಕಾರವನ್ನು ಎಚ್ಚರಿಸಬೇಕು, ಯಾವ ವಿಚಾರವನ್ನು ನೇಪಥ್ಯಕ್ಕೆ ಸರಿಸಬೇಕು ಅನ್ನೋದು ರಾಜಕೀಯ ಪಕ್ಷಗಳಿಗೆ ಗೊತ್ತಿರಬೇಕು. ಅದರ ಜೊತೆಗೆ ಯಾವುದೇ ಒಂದು ಸರ್ಕಾರ ಏನಿರುತ್ತೆ ಅದರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅದಕ್ಕೊಂದು ಸಂಘಟಿತವಾದ ಹೋರಾಟ ಕಾಣಬೇಕು. ಆದರೆ ಇವತ್ತು ಆ ಸಂಘಟಿತ ಹೋರಾಟ ಕಾಣ್ತಾ ಇಲ್ಲ. This a first point. Second point, B J P ಮತ್ತು ಜೆ ಡಿ ಎಸ್ ಪಕ್ಷದ ಮೈತ್ರಿ ಏನಿದೆ, ಆ ಮೈತ್ರಿಯ ಕಥೆ ಏನಾಯಿತು? ಯಾಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ? ಇದಕ್ಕೆ ಕಾರಣಗಳೇನು? ಇದರಲ್ಲಿ ಯಾವ ಯಾವ ಪಕ್ಷದ ತಪ್ಪು? ಜೆ ಡಿ ಎಸ್ ತಪ್ಪೆ, ಬಿ ಜೆ ಪಿಯ ತಪ್ಪೆ? ಬಿ ಜೆ ಪಿ ಏಕಾಂಗಿಯಾಗಿ ಹೋರಾಟ ನಡೆಸುವುದಕ್ಕೆ ಮುಂದಾಗಿರುವುದಕ್ಕೆ ಕಾರಣಗಳೇನು? ಹೀಗೆ ಹಲವು ಅಂಶಗಳನ್ನು ನಾವು ನೋಡ್ತಾ ಹೋಗೋಣ. ಒಂದು, ನಿಮ್ಮ ಮೊದಲು ಹೇಳಿದಾಗೆ ಈ ಹೋರಾಟಕ್ಕೆ ಅವರು ಕೊಟ್ಟ ಕಾರಣ ಬೆಲೆ ಏರಿಕೆ ಏನಿದೆ. ಸೊ ಬೆಲೆ ಏರಿಕೆಗೆ ಸಂಬಂಧಪಟ್ಟಾಗೆ ಅವರಿಗೆ ಒಂದು ಪ್ರಬಲವಾದ ಗ್ರೌಂಡ್ ಇಲ್ಲ ಬಿ ಜೆ ಪಿಗೆ. ಸಮಸ್ಯೆ ಅಂದರೆ ಯಾವುದೇ ಒಂದು ಸಂದರ್ಭದಲ್ಲಿ ಬೆಲೆ ಏರಿಕೆಗೆ ರಾಜ್ಯ ಸರ್ಕಾರ ಮಾತ್ರ ಹೊಣೆಗಾರಿಕೆ ಆಗಲ್ಲ. ಸೊ ಬಹಳ ಮುಖ್ಯವಾಗಿ ಹಣದುಬ್ಬರ ಅಂತ ಏನು ಹೇಳ್ತೀವಿ ನಾವು, ಇನ್ಫ್ಲೇಷನ್ ಏನು ಹೇಳ್ತೀವಿ, ಆ ಇನ್ಫ್ಲೇಷನ್ ಇದ್ದಾಗಿ ಬೆಲೆ ಏರಿಕೆ ಅನಿವಾರ್ಯ ಆಗ್ತಾ ಹೋಗುತ್ತೆ ಸಮಾ ಸಮಾಜದಲ್ಲಿ. ಸೊ ಇನ್ಫ್ಲೇಷನ್ಗೆ ಬಹುಮಟ್ಟಿಗೆ ರಾಜ್ಯ ಸರ್ಕಾರ ಹೊಣೆ ಆಗಿರಲ್ಲ. ಕೇಂದ್ರ ಸರ್ಕಾರದ ಆರ್ಥಿಕ ನೀತಿ ಏನಿದೆ ಅದು ಹಣದುಬ್ಬರಕ್ಕೆ ಕಾರಣ ಆಗುತ್ತೆ. ಸೊ ಅದರಿಂದ ನೀವು ಎಷ್ಟರ ಮಟ್ಟಿಗೆ ರಾಜ್ಯ ಸರ್ಕಾರವನ್ನು ಈ ವಿಚಾರದಲ್ಲಿ ಟೀಕಿಸಬಹುದು?
ಫಾರ್ ಎಕ್ಸಾಂಪಲ್, ಬೆಲೆ ಏರಿಕೆಗೆ ಬನ್ನಿ. ಒಂದು ಹಾಲಿನ ಬೆಲೆ ಏರಿಕೆ ಏನಿದೆ, ಆ ಹಾಲಿನ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸರ್ಕಾರ ಅಂಕಿಅಂಶಗಳನ್ನು ಕೂಡ ಕೊಟ್ಟಿದೆ, ಯಾವ್ಯಾವ ರಾಜ್ಯದಲ್ಲಿ ಹಾಲಿನ ಬೆಲೆ ಎಷ್ಟಿದೆ, ಕರ್ನಾಟಕದಲ್ಲಿ ಎಷ್ಟಿದೆ. ಬಹುತೇಕ ರಾಜ್ಯಗಳಲ್ಲಿ ಬಿ ಜೆ ಪಿ ಆಡಳಿತ ಇರುವ ರಾಜ್ಯಗಳಲ್ಲಿ ಅರವತ್ತು ರೂಪಾಯಿ, ಅರವತ್ತೆರಡು ರೂಪಾಯಿ ಲೀಟ್ರಿಗೆ ಇದೆ. ಕರ್ನಾಟಕದಲ್ಲಿ ಇನ್ನೂ ಐವತ್ತರ ಗಡಿ ತಲುಪಿಲ್ಲ. That is one thing ಹಾಲಿಂದ. ಉಳಿದಂತೆ ಸೊ ಡೀಸೆಲ್ ಮತ್ತು ಡೀಸೆಲ್ ಮೇಲೆ ಎಸ್ಪೆಷಲಿ ಏನೀಗ ಹೆಚ್ಚುವರಿ ಸುಂಕವನ್ನು ರಾಜ್ಯ ಸರ್ಕಾರ ವಿಧಿಸ್ತು, ಅದು ಬೆಲೆ ಏರಿಕೆ ಅನ್ನೋದು ನಿಜ. ಆದರೆ ಇಲ್ಲಿರುವ ಸಮಸ್ಯೆ ಯಾವುದು ಅನ್ನೋ ಸಮಸ್ಯೆ ಮೂಲಕ ಹೋಗಿ ನೋಡಬೇಕು. ರಾಜ್ಯಕ್ಕೆ ಈ ಜಿ ಎಸ್ ಟಿ ಬಂದ ಮೇಲೆ ರಾಜ್ಯ ಸರ್ಕಾರಗಳಿಗೆ ಸಂಪನ್ಮೂಲ ಕ್ರೋಢೀಕರಿಸುವ ಯಾವುದೇ ಅವಕಾಶಗಳೇ ಇಲ್ಲ. ಎಲ್ಲ G S T G S T G S T, ಪ್ರತಿಯೊಂದು ಜಿ ಎಸ್ ಟಿ. ಕೂತ್ರೆ ನಿಂತ ಜಿ ಎಸ್ ಟಿ, ನಿಂತ್ರೆ ಜಿ ಎಸ್ ಟಿ, ಕಾಫಿ ಕುಡಿದ್ರೆ ಜಿ ಎಸ್ ಟಿ, ಹಾಲು ಕುಡಿದ್ರೆ ಜಿ ಎಸ್ ಟಿ, ಗುಂಡು ಹಾಕಿದ್ರೆ ಜಿ ಎಸ್ ಟಿ, ಬಿಯರ್ ಕುಡಿದ್ರೆ ಜಿ ಎಸ್ ಟಿ, ಏನು ಕುಡಿದ್ರು ಜಿ ಎಸ್ ಟಿ, ಮೂತ್ರ ವಿಸರ್ಜನೆ ಮಾಡಿದ್ರು ಜಿ ಎಸ್ ಟಿ ಅನ್ನುವ ಕಾಲಕ್ಕೆ ಬಂದು ತಲುಪಿಬಿಟ್ಟಿದೆ. ರಾಜ್ಯ ಸರ್ಕಾರಕ್ಕೆ ಏನು? ಸೊ ರಾಜ್ಯ ಸರ್ಕಾರಕ್ಕೆ ಇರುವ ಅವಕಾಶ ಅಂತಂದರೆ ನೀವು ಪೆಟ್ರೋಲಿಯಂ ಉತ್ಪನ್ನಗಳ ಮೇಲೆ ಬಿಸಿ ತೆರಿಗೆ ವಿಧಿಸೋದು ಮಾತ್ರ, ಅದು ಒಂದೇ ಅವ್ರಿಗೆ ದಾರಿ, ಬೇರೆ ಏನು ಮಾಡ್ತಾರೆ? ಇನ್ನು ಅಬಕಾರಿಗೆ ಸಂಬಂಧಪಟ್ಟ ಹಾಗೆ, ಇನ್ನು ಅಬಕಾರಿಗೆ ಸಂಬಂಧಪಟ್ಟಾಗ ಹಾಕಾಕಿ ಮುಗಿದೋಗ್ಬಿಟ್ಟಿದೆ, ಗುಂಡಿನ ಬೆಲೆ ಎಲ್ಲ ಗಗನಕ್ಕೆ ಏರ್ ಏರ್ಬಿಟ್ಟಿದೆ. ಸೊ ಆದ್ದರಿಂದ ಅದಕ್ಕೂ ಅವಕಾಶ ಇಲ್ಲ, ಇರುವುದು ಏಕಮೇವ. ಸೊ ಆದರೆ ಒಂದು ಏನು, ಇಡೀ ಕರ್ ರಾಜ್ಯದ ಆರ್ಥಿಕ ನಿರ್ವಹಣೆಯಲ್ಲಿ ಗ್ಯಾರಂಟಿ ಏನಿದೆ, ಗ್ಯಾರಂಟಿಗೆ ನೀವು ಐವತ್ತು ಅರವತ್ತು ಸಾವಿರ ಕೋಟಿ ವಿನಿಯೋಗ ಸಣ್ಣದಲ್ಲ. ಆದರೆ ಗ್ಯಾರಂಟಿ ಯೋಜನೆಯನ್ನು ನಿರಾಕರಿಸುವುದು ತಪ್ಪು. I don't believe that. ಅದು ಇಡೀ ಮೈಕ್ರೋ ಹಂತದಲ್ಲಿ ಆರ್ಥಿಕ ಸಬಲತೆಗೆ ಕಾರಣ ಆಗುತ್ತೆ, ಮಾರುಕಟ್ಟೆಯಲ್ಲಿ ಮನಿ ಫ್ಲೋ ಆಗುತ್ತೆ. ಆದ್ದರಿಂದ ಯಾರಾದರೂ ಗ್ಯಾರಂಟಿಗಳನ್ನು ಬೈದರೆ ಅದು ಪ್ರಯೋಜನ ಇಲ್ಲ ಅಂತಂದರೆ ಅದರ ಉದ್ದೇಶ ಬೇರೆ ಇರಬಹುದು. ಆದರೆ ಆರ್ಥಿಕತೆಯ ಅರಿವಿರುವವರಿಗೆ ಮಾರುಕಟ್ಟೆಯಲ್ಲಿ ಹಣ ಫ್ಲೋ ಆಗಬೇಕು. ಜನರ ಕೈಯಲ್ಲಿ ಹಣ ಇಲ್ಲದಿದ್ದಾಗ ಸರ್ಕಾರ ಜನರ ಕೈಗೆ ಹಣ ಕೊಡಬೇಕಾಗುತ್ತೆ ಬೇರೆ ಬೇರೆ ರೂಪದಲ್ಲಿ. ಆದ್ದರಿಂದ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ನೀವು ಸಂಪೂರ್ಣವಾಗಿ ರಾಜ್ಯ ಸರ್ಕಾರನ ಟೀಕೆ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಬಿ ಜೆ ಪಿ ಏನಿದೆ ಅವರು ಇಲ್ಲಿ ಟೀಕೆ ಮಾಡೋದಕ್ಕೆ ಹೊರಟ್ರೆ, ಎಸ್, ಡೀಸೆಲ್ ಮೇಲೆ ಬೆಲೆ ಏರಿಕೆ, ಮೋದಿ ಸಾಹೇಬ್ರನ್ನ ನಮ್ಮ ಕರ್ನಾಟಕದಿಂದ ಕಳಿಸಿದ್ವಲ್ಲ ನಮ್ಮ ಈರುಳ್ಳಿ ನಿರ್ಮಲಕ್ಕ, ನಿರ್ಮಲಕ್ಕನಿಗೆ ಉಗಿಬೇಕಲ್ವಾ? ಆರ್ಥಿಕ ನಿರ್ವಹಣೆ ಏನು ಮಾಡ್ತಿದ್ರಿ ನೀವು ನಿರ್ಮಲಕ್ಕ? ಬರೇ ಈರುಳ್ಳಿ ಈರುಳ್ಳಿ, ನಾನು ಈರುಳ್ಳಿ ತಿನ್ನಲ್ಲ, ನಾ ಬೆಳ್ಳುಳ್ಳಿ ತಿನ್ನಲ್ಲ, ಯಾಕಂದರೆ ನಾವು ಬ್ರಾಹ್ಮಣರು, ಬ್ರಾಹ್ಮಣರು ಈರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ತಿನ್ನಲ್ಲ ಅಲ್ವಾ? ಅದರಲ್ಲೂ ಈ ಮಾಧವ ಬ್ರಾಹ್ಮಣರು ಇವರೆಲ್ಲ ಬೆಳ್ಳುಳ್ಳಿ ತಿನ್ನಲ್ಲ, ಇವರು ಸ್ವಲ್ಪ ತಿಂತಾರೆ. ಯಾರು ಈ ಶಂಕರಾಚಾರ್ಯ ಪರಂಪರೆ ಸ್ಮಾರ್ತ ಬ್ರಾಹ್ಮಣರು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ತಿಂತಾರೆ, ಇವರು ತಿನ್ನಲ್ಲ, ಬೆಳ್ಳುಳ್ಳಿ ತಿನ್ನಲ್ಲ. ಬೆಳ್ಳುಳ್ಳಿ ಈರುಳ್ಳಿ ತಿಂದ್ಬಿಟ್ರೆ ಏನೋ ಆಗ್ಬಿಡುತ್ತಂತೆ, ದೇಹ ಹೆಚ್ಚು ಚಟುವಟಿಕೆಯಿಂದ ಇರುತ್ತೆ, ಇರ್ಕೊಡ್ತು ಅಂತ what ever it ಬೇಕು ನಿರ್ಮಲಕ್ಕನಿಗೆ ಗೊತ್ತು. ಸೊ ಈ ನಿರ್ಮಲಕ್ಕ ಈ ಬೇರೆ ಬೆಳ್ಳುಳ್ಳಿ ಈರುಳ್ಳಿ ವಿಚಾರ ಬಿಟ್ಟು, ಟೊಮೆಟೊ ವಿಚಾರ ಬಿಟ್ಟು, ಇಂಥ ವಿಚಾರದ ಬಗ್ಗೆ ಸಿ ಹಣದಬ್ಬರದ ನಿಯಂತ್ರಣಕ್ಕೆ ಏನು ಮಾಡಬೇಕು?
ಇಡೀ ಸಿ ಸೊಸೈಟಿಯಲ್ಲಿ ಮನಿ ಫ್ಲೋ ಆಗೋದಕ್ಕೆ ಇಂಥದಕ್ಕೆ ಯೋಚನೆ ಮಾಡಬೇಕು, ಅವ್ರನ್ನೂ ಪ್ರಶ್ನೆ ಮಾಡಬೇಕಲ್ವ. That is the first thing. Second thing, ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗ ಇವರಿಗಿರೋ ಸಮಸ್ಯೆ ಅಂದರೆ ಮುಸ್ಲಿಂ ತುಷ್ಟೀಕರಣ ಅಂತಾರೆ. ಏನು ತುಷ್ಟೀಕರಣ? ಈ ದೇಶದಲ್ಲಿ ಹದಿನಾಲ್ಕು ಪರ್ಸೆಂಟ್ ಇರುವ ಜನಸಮುದಾಯಕ್ಕೆ ನೀವು ಮುಂಗಡ ಪತ್ರದಲ್ಲಿ ಹದಿನಾಲ್ಕು ಪರ್ಸೆಂಟ್ ಅಷ್ಟೇ ಹಣ ಒದಗಿಸ್ಬೇಕಲ್ವಾ? ಒದಗಿಸಿತ್ತಿದ್ದೀರೋ? ಅದು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ ಕೇಂದ್ರದಲ್ಲಿ ಮುಸ್ಲಿಂ ರಿಪ್ರೆಸೆಂಟೇಷನ್ನನ್ನೇ ಮುಗಿಸ್ಬಿಟ್ಟಿದ್ದಾರೆ. There is no representation. B J P ಯಾವ ಮುಸ್ಲಿಮರಿಗೂ ಕೂಡ ಅವರು ಟಿಕೆಟು ಕೊಡಲ್ಲ, ಅವ್ರನ್ನ ಮಂತ್ರಿನೂ ಮಾಡಲ್ಲ. ಆ ಹದಿನಾಲ್ಕು ಪರ್ಸೆಂಟ್ ಮುಸ್ಲಿಮರನ್ನು ಸಮಾಜದಿಂದ ಹೊರಗಡೆ ಇಟ್ಟಿದೆ ಬಿ ಜೆ ಪಿ. ಹೊರಗೆ ಅವರು ಈ ದೇಶದ ಭಾಗ ಅನ್ನೋದೇ ಅವರು ಒಪ್ಕೊಳ್ಳಲ್ಲ. ಅದು ಹಿಂದುತ್ವ ಏನಿದೆ, ಆರ್ ಎಸ್ ಎಸ್ ಹಿಂದುತ್ವ ಅವರ ಎಜೆಂಡಾ, ಅವರ ಎಜೆಂಡಾ ಅದೇನೆ. ಆದ್ದರಿಂದ ಈ ಒಂದು ಈ ಬಹುಸಂಖ್ಯಾತರನ್ನು ಒಂದೆಡೆಗೆ ಸೇರಿಸುವಂಥದ್ದು, ಅವ್ರನ್ನ ಇಟ್ಕ ಅಂಥದ್ದಕ್ಕೆ ಮಾಡ್ತಾರೆ. That is first ಈ ವಿಚಾರ. ಇನ್ನು ಮಿತ್ರ ಪಕ್ಷಗಳಿಗೆ ಏನಾಗಿದೆ ಅದು ಬಹಳ ಮುಖ್ಯವಾಗಿ ನಾನು ಮಾತು ನಾನು ಈ ಹಿಂದೆ ಕೂಡ ನೀವು ನನ್ನ ಯೂಟ್ಯೂಬ್ ನನ್ನ ಪೇಜಿಗೆ ಹೋಗಿಬಿಟ್ಟು ತಾವು ನೋಡಿ, ನಾನು ಮಾತನಾಡಿದ್ದು ಏನೋ something is wrong with B J P and J D S relation, ಸಮಸ್ಯೆ ಇದೆ. ಆ ಸಮಸ್ಯೆ ಭಾಳ ಹಿಂದೆನೇ ಗೊತ್ತಾಗ್ತಾ ಹೋಯ್ತು. ಅದು ಯಾವಾಗ ಫಸ್ಟ್ ಗೊತ್ತಾಗಿದ್ದು ಅಂತಂದರೆ, ಈ ಮೂಡಾದ್ದಕ್ಕೆ ಜೊತೆಯಾಗಿ ಹೋರಾಟ ಮಾಡಿದ ಮೇಲೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅಂತೇಳಿ ಇವರು ಉತ್ತರ ಧ್ರುವ, ಅವರು ದಕ್ಷಿಣ ಧ್ರುವ ತಿರ್ಕೊಬಿಟ್ರು. ಅದಕ್ಕೆ ಭಾಳ ಮುಖ್ಯವಾಗಿ ಹಲವು ಕಾರಣಗಳಿವೆ. ಒಂದು, ಜೆ ಡಿ ಎಸ್ ಅಂದ್ಕೊಳ್ಳುವುದೇನು ಅಂದರೆ ನಮಗೆ ಯಾವ ಮಹತ್ವ ಕೊಡುವ ಮಹತ್ವ ಕೊಡ್ತಾ ಇಲ್ಲ. ಆ ಮಾತನ್ನು ಇಂಡೈರೆಕ್ಟ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ಕೋಆರ್ಡಿನೇಷನ್ ಕಮಿಟಿ ಬೇಕು, ನಮ್ಮ ನಡುವೆ ಕೋಆರ್ಡಿನೇಷನ್ ಇರಬೇಕು. ಅಂದರೆ ಕೋಆರ್ಡಿನೇಷನ್ ಈಗಿಲ್ಲ ಅಂತ. ಬಿ ಜೆ ಪಿ ಏಕಮುಖವಾಗಿ ತೀರ್ಮಾನ ತಗೊಳ್ತಾ ಇದೆ, ನಮ್ಮನ್ನು ಕನ್ಸಲ್ಟ್ ಮಾಡ್ತಿಲ್ಲ ಅನ್ನುವ ಸಿಟ್ಟು ಜೆ ಡಿ ಎಸ್ಗೆ ಕುಮಾರಸ್ವಾಮಿಗೆ ಇದೆ. ಪ್ರತಿ ನೀವು ಯಾವ ಹೋರಾಟ ಮಾಡ್ತೀರೋ ನಮಗೆ ಕೊಡಿ, but J B J P ready ಇಲ್ಲ. ನೀವು ಪ್ರತಿ ಸಂದರ್ಭದಲ್ಲೂ ಹೋರಾಟದಲ್ಲೂ ಜೆ ಡಿ ಎಸ್ ಅನ್ನುವ ಭಾರ ಹೊತ್ಕೊಂಡು ನಾವು ಯಾಕೆ ಹೋಗಲಿ, ಇದು ಪ್ರಶ್ನೆ. ಆ ಕಾರಣಕ್ಕೆ ನೋಡಿ, ಹಳೆ ಮೈಸೂರು ಪ್ರದೇಶದಲ್ಲಿ ಹೋರಾಟ ಏನು, ಈ ಜನಾಕ್ರೋಶ ಈ ಹೋರಾಟ ಏನು ಪ್ರಾರಂಭ ಮಾಡ್ತಿದ್ದಾರೆ, ಆ್ಯಕ್ಚುಲಿ ಹಳೆ ಮೈಸೂರು ಪ್ರದೇಶ ಜೆ ಡಿ ಎಸ್ ಪ್ರಾಬಲ್ಯ ಇರುವ ಪಕ್ಷ ಬಿ ಜೆ ಪಿಗಿಂತ ಅಲ್ವಾ, ಅವ್ರಿಗೆ ಅವಕಾಶ ಕೊಡ್ತಿಲ್ಲ ಬಿ ಜೆ ಪಿ. ಯಾಕೆ ಅಂದರೆ ಪ್ರಹ್ಲಾದ್ ಜೋಶಿ ಬಂದು ಇವತ್ತು ಉದ್ಘಾಟನೆ ಮಾಡ್ತಿದ್ದಾರೆ, ಕುಮಾರಣ್ಣು ಕರಿಬೋದಾಯ್ತು, ಕುಮಾರಣ್ಣ ಬನ್ನಿ ಚಾಮುಂಡಿ ಪ ದೇವಸ್ಥಾನಕ್ಕೆ ಹೋಗೋಣ, ಸಿ ಸಿದ್ದರಾಮಯ್ಯ ಡಿ ಕೆ ವಿರುದ್ಧ ಹೋರಾಟ ಮಾಡೋಣ ಅಂತ ಹೇಳ್ಬೋದಾಗಿತ್ತು. ಆದರೆ ಅವ್ರು ಹೇಳಿಲ್ಲ. ಯಾಕೆ? ಯೋಚನೆ ಮಾಡಿ ಅಷ್ಟೇ, ಯೋಚನೆ ಮಾಡಿದರೆ ಗೊತ್ತಾಗುತ್ತೆ. ಒಂದು, ಯು ಸಿ, ಹಳೆ ಮೈಸೂರು ಪ್ರದೇಶದಲ್ಲೂ ಬಿ ಜೆ ಪಿ ಪಕ್ಷವನ್ನು ಅವರು ಬೆಳೆಸಬೇಕಾಗಿದೆ. ಅವರು ಬೆಳೆಸಬೇಕು ಅಂದರೆ ಇಂಡಿಪೆಂಡೆಂಟಾಗಿ ಬೆಳಿಬೇಕು. ಜೆ ಡಿ ಎಸ್ಸನ್ನು ಅವರು ಜೊತೆಗಿಟ್ಕೊಂಡ್ರೆ ಜೆ ಡಿ ಎಸ್ ದೌರ್ಬಲ್ಯಗಳು ಬಿ ಜೆ ಪಿ ದೌರ್ಬಲ್ಯ ಕೂಡ ಆಗುತ್ತೆ. ಬಿ ಜೆ ಪಿ ನಾಯಕತ್ವಕ್ಕೂ ಅದಕ್ಕೆ ಬೇಕಾಗಿಲ್ಲ. ಅವರ ಭಾಳ ಮುಖ್ಯವಾದ್ದು ಅಂದರೆ ನಮಗೆ ಎಷ್ಟು ಯೂಸ್ ಆಗ್ತಾರೆ ಯೂಸ್ ಮಾಡ್ಕೋಬೇಕು ಮತ್ತು ಅವ್ರನ್ನ ತೆಗೆದು ಒಗಿಬೇಕು ಅನ್ನೋದು ಬಿ ಜೆ ಪಿ ನೀತಿ. ಈಗ ತಮಿಳ್ನಾಡಲ್ಲೇ ಗೊತ್ತಾಯ್ತಲ್ಲ, ಅಣ್ಣಾಮಲೈ, ನಾನು ಹೇಳಿದೆ ಅಣ್ಣಾಮಲೈ ಹೋಗ್ತಾರೇನೋ ಬಿಡ್ತಾರೇನೋ ಅಂತ ಈಗ ಒಂದು ತಿಂಗಳ ಹಿಂದೆ ನಾನು ಹೇಳಿದ್ದೆ. ಆವಾಗೆಲ್ಲ ಬಂದ್ಬಿಟ್ಟು ಏನೋ ಬಟ ನೀನು ಹಾಗೆ ಹಿಂಗೆ ಅಂತ ಈ ಜನಗಳಿವೆಯಲ್ಲ ಈಗೇನಾಯಿತು, ಅವನು ಯೂಸ್ ಮಾಡ್ಕೊಂಡ್ರು. ಈಗ ಅಣ್ಣಾ ಡಿ ಎಮ್ ಕೆ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು ಅಂಥೇಳಿ ಅಣ್ಣಾಮಲೈ ಮಲೈ ಮಲೈ ಎತ್ತಾಕ್ಬಿಟ್ರು, ಮುಗೀತು ಕತೆ. ಅದೇ ರೀತಿ ಅದೇ ರೀತಿ ಈ ಜೆ ಡಿ ಎಸ್ನು ಎಷ್ಟು ದಿನ ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ತೆಗೆದು ಒಗಿತಾರೆ. Devegowda ರಿಗೆ ಇದು ಅರ್ಥ ಆಗಲ್ಲ, ಯಾಕಂದರೆ ವಯಸ್ಸಾಗ್ಬಿಟ್ಟಿದೆ ಪಾಪ ಅವ್ರಿಗೆ. ಅವ್ರಿಗೆ ಈಗ ಇದ್ದರೂ ಕೂಡ ಮೋದಿ ಭಜನೆಯೇ ತಮ್ಮ ಜೀವನದ ಕೊನೆ. ನಮ್ಮಲ್ಲಿ ಮಾಡ್ತಿರ್ತಾರೆ, ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಏನು ಅಂದರೆ ಸ್ವಲ್ಪ ವಯಸ್ಸಾದ ತಕ್ಷಣ ಒಂದು ಪೇಪರ್ ಇಟ್ಕೊಂಡು ರಾಮ್ ರಾಮ್ ಜೈ ಜೈ ರಾಮ್ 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 ಜೈ ಜೈ ರಾಮ್, ನಾನು ಒಂದು ಲಕ್ಷ ರಾಮ್ ರಾಮ್ ಜೈ ಜೈ ರಾಮ್ ಬರಿತೀನಿ, ಹಂಗೆ ಬರೀ ಹಂಗೆ ಬರೆಯೋದಿದ್ದರೆ ಜಗತ್ತಿನಲ್ಲಿ ಜನ ಏನೇನೋ ಆಗ್ಬಿಡ್ತಿದ್ರು ಅಂತ ಮಾಡ್ತಾರೆ. ಅದೇ ರೀತಿ ಈಗ ಸನ್ಮಾನ್ಯ Devegowda ರು ಮೋದಿ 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 ಆ ರೀತಿ ಜಪ ಮಾಡಕ್ಕೆ ಕೂತ್ಕೊಬಿಟ್ಟಿದ್ದಾರೆ ಪಾಪ, ಬೇಜಾರಾಗತ್ತೆ. ಅವರು ಮೋದಿ ಜಪದಲ್ಲಿ ನಿರತರಾಗಿ ಉಳಿದೆಲ್ಲ ಮರ್ತುಕೊಬಿಟ್ಟಿದ್ದಾರೆ ಅವರು. ಅವರಿಗೆ ಇಡೀ ವಿಶ್ವದಲ್ಲಿ ಯಾರು ಒಬ್ಬ ನಾಯಕ ಅಂತ ಕಾಣ್ತಾ ಇದ್ದಾರೆ ಅದು ನರೇಂದ್ರ ಮೋದಿ ಮಾತ್ರ, ಬಿಟ್ಟು ಬೇರೆ ಕಾಣ್ತಾನೆ ಇದೆ ಅವರು. ಆದರೆ ಸಮಸ್ಯೆ ಸಿಕ್ಕ ಕಂಡವರು ಕುಮಾರಣ್ಣವರು. ಒಂದು, ಬಿ ಜೆ ಪಿ ಇದೇ ರೀತಿ ಮುಂದುವರೆದರೆ ಅವರು ತಮ್ಮ ಹೋರಾಟಗಳನ್ನು ಇಂಡಿಪೆಂಡೆಂಟಾಗಿ ನಿರ್ವಹಿಸಿದರೆ J D S will be in trouble. J D S ಅನ್ನು ಬಳಸಿಕೊಂಡು ಬಿ ಜೆ ಪಿ ಹಳೆ ಮೈಸೂರು ಪ್ರದೇಶದಲ್ಲಿ ಪ್ರಬಲವಾಗುವುದಕ್ಕೆ ಯತ್ನ ನಡೆಸ್ತಾ ಇದೆ. ಆದರೆ ಅವರು ಪ್ರಬಲ ಆಗಬೇಕಾದ್ರೆ ಇಂಡಿಪೆಂಡೆಂಟ್ ಆದ ನಿರ್ಧಾರ ತಗೋತಾರೆ, ಆದರೆ ಅದು ಜೆ ಡಿ ಎಸ್ ಅನ್ನು ಬಳಸ್ಕೊತಾರೆ. ಅದು ಕುಮಾರಣ್ಣವರಿಗೆ, ನಿಖಿಲ್ ಅವರಿಗೆ ಅರ್ಥ ಆಗಿದೆ ಅಂತ ನನ್ನ ನಂಬಿಕೆ. ಒಂದು ಪಾರ್ಟ್ ಇದು. ಎರಡನೇದು, ಬಿ ಜೆ ಪಿ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಬೇಸರ ಆಗೋದಕ್ಕೆ ಬೇರೆ ಕಾರಣಗಳಿವೆ. ಅದು ಕೇಂದ್ರ ಸಚಿವ ಸಂಪುಟದಲ್ಲೇ ಅವರಿಗೆ ಸ್ಥಾನ ಕೊಟ್ಟಿದ್ದಾರೆ, ಒಳ್ಳೆ ಖಾತೆ ಕೊಟ್ಟಿದ್ದಾರೆ. ಆದರೆ ಅವರಿಗೆ ಯಾವುದೇ ಕೆಲಸ ಮಾಡೋರು ಕೂಡ ಸ್ವಾತಂತ್ರ್ಯ ಅನ್ನೋದು ಇಲ್ಲವೇ ಇಲ್ಲ. ಅವರು ಕೈಗಾರಿಕಾ ಸಚಿವರು ನಿಜ, ಆದರೆ ಅವರು ಇಂಡಿಪೆಂಡೆಂಟಾಗಿ ನಿರ್ಧಾರ ತಗೊಳಾಗಿಲ್ಲ. ಅವರ ಸುತ್ತ ಈ I A S lobby ಪಡೆಯನ್ನು ಬಿಡಲಾಗಿದೆ. Prime Minister office is indirectly or directly controlling industry department. ಇವ್ರಿಗೆ ಯಾವುದಕ್ಕೂ ಇಂಡಿಪೆಂಡೆಂಟ್ ಡಿಸಿಷನ್ ಇಲ್ಲ. ಇವ್ರು ಏನೋ ಮಾಡಬೇಕು ಅಂದರೆ ಪ್ರೈಮ್ ಮಿನಿಸ್ಟರ್ ಆಫೀಸಿಂದ ಯಾರೋ I A S officer ಬರ್ತಾನೆ, ಸಾಹೇಬ್ರು ಹೇಳಿದ್ದಾರೆ ಇದನ್ನು ಮಾಡಬೇಕಂತೆ, ಸಹಿ ಹಾಕ್ಬಿಡಿ ಸರ್ ಅಂತ. ಕುಮಾರಣ್ಣವ್ರು ಕೂತ್ಕೊಂಡು ಸೈನ್ ಹಾಕಿ ಕಳಿಸ್ಬೇಕು.
ಸೊ ಈ ಸ್ಥಿತಿ ಏನಿದೆ ಅದು ಕುಮಾರಸ್ವಾಮಿ ಅವರಿಗೆ ಒಳಗಡೆನೆ ಸಿ ಆತಂಕ ಇನ್ನೊಂದನ್ನು ಉಂಟು ಮಾಡಿದೆ. ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರು ಈ ರೀತಿ ಕಂಟ್ರೋಲ್ನಲ್ಲಿ ಕುಮಾರಸ್ವಾಮಿ ಯಾವತ್ತೂ ಕೆಲಸ ಮಾಡಿರಲಿಲ್ಲ. ಕಾಂಗ್ರೆಸ್ ಜೊತೆ ಅವರು ಮೈತ್ರಿ ಮಾಡ್ಕೊಂಡಾಗ ಆರಾಮ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಮಾಡ್ತಾ ಇದ್ರು ಅವರು. ಈ ರೀತಿ ಇಂಟರ್ಫಿಯರೆನ್ಸ್ ಇರಲಿಲ್ಲ. ಆದರೆ ಮೋದಿ ಅವರ ಆಡಳಿತ ವೈಖರಿ ಬೇರೆ. ಅವರು ಜನಪ್ರತಿನಿಧಿಗಳನ್ನು ನಂಬಲ್ಲ. ಅವರು ನಂಬೋದು ಅವರು ತಮ್ಮ ಸುತ್ತಮುತ್ತ ಸೃಷ್ಟಿಸಿಕೊಂಡಿರುವ ಅಧಿಕಾರಿಗಳ ಬ್ಯೂರೋಕ್ರಸಿಯ ಒಂದು ಕೋಟ್ರಿ ಇದೆ ನೋಡಿ, ಅದನ್ನು ಮಾತ್ರ ಅವ್ರು ಅವ್ರು ಮಾತ್ರ ನಂಬ. ಜನಪ್ರತಿನಿಧಿಗಳು ಯಾವತ್ತೂ ಅವ್ರ ಪಾರ್ಟಿಯವ್ರನ್ನೇ ನಂಬಲ್ಲ. ಎಲ್ಲರ ಮೇಲೂ ಸ್ಪಾಯಿ ಬಿಟ್ಟಿರ್ತಾರೆ. ಸಿ ಎಲ್ಲರ ಮೇಲೂ ಅಮಿತ್ ಶಾ ಮೂಲಭೂತ ಕೆಲಸ ಅದೇನೆ. ಅವರು ಹೋಮ್ ಮಿನಿಸ್ಟರ್ ಆಗ್ಬಿಟ್ಟು ಎಲ್ಲರ ಮೇಲೆ ಸ್ಪೈ ಬಿಟ್ಬಿಟ್ಟು ಯಾರು ಎಲ್ಲಿ ಹೋದ್ರು, ಎಲ್ಲಿ ಬಂದರು, ಹ್ಯಾಂಗೆ ಬಂದರು, ಏನು ಊಟ ಮಾಡಿದ್ರು, ಏನು ತಿಂಡಿ ತಿಂದರು, ಯಾವ ಬಟ್ಟೆ ಹಾಕೊಂಡ್ರು, ಹಾಕೊಂಡಿದ್ದಾರೆ ಇಲ್ವಾ ಅಂತ. ಸೊ ಇದನ್ನ ಸುಮ್ಮನೆ ಹೇಳ್ತಾ ಇಲ್ಲ. ಕೇಂದ್ರ ಸಚಿವರೊಬ್ಬರು ಒಂದ್ಸಲ ವಿದೇಶ ಪ್ರವಾಸಕ್ಕೆ ಹೊರಟಿದ್ರು, ಅವ್ರ ಹೆಸರು ಹೇಳಲ್ಲ ನಾನು. ಅವರು ಜೀನ್ಸ್ ಹಾಕೊಂಡು ಹೋಗಿದ್ರಂತೆ. ಏರ್ಪೋರ್ಟ್ನಲ್ಲಿ ಹೋದ ತಕ್ಷಣ ಪಿ ಎಮ್ ಒದಿಂದ, ಪಿ ಎಮ್ ಅಂದರೆ ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತ, ಪ್ರಧಾನಿಯವರ ಕಚೇರಿ, ಅದಕ್ಕೆ ಪಿ ಎಮ್ ಒ ಅಂತಾರೆ. P M O is popular word. P M ಒದಿಂದ phone ಬಂತಂತೆ. ಬಂದ್ಬಿಟ್ಟು, ನೋಡಿ ನೀವು ದಯವಿಟ್ಟು ವಾಪಸ್ ಬಂದ್ಬಿಟ್ಟು ನಿಮ್ಮ ಬಟ್ಟೆ ಏನಿದೆ ಬದಲಿಸ್ಕೊಂಡು ಹೋಗಿ, ನೀವು ಭಾರತೀಯರು, ನೀವು ಜೀನ್ಸ್ ಗೀನ್ಸ್ ಹಾಕೊಂಡು ವಿದೇಶಕ್ಕೆ ಹೋದರೆ ನಮ್ಮ ಸಂಸ್ಕೃತಿ ಏನು ಕಮ್. ಪಾಪ ಅವ್ರು ಓಡ್ ಬಂದ್ಬಿಟ್ಟು ಹಾಕೊಂಡಂಥ ಟೀ ಶರ್ಟು ಜೀನ್ಸು ಬಿಚ್ಚಿಬಿಟ್ಟು, ಯು ಸಿ ಆ ನೆಹರು ಜುಬ್ಬ ಟೈಪ್ ಇರುತ್ತಲ್ಲ, ಈ ಆರ್ ಎಸ್ ಎಸ್ ಒಂದು ಇದೆ, ಅವರು ಈ ಜುಬ್ಬ ಹಾಕತ್ತಾರೆ ನೋಡಿ, ಅದಕ್ಕೆ ಇಲ್ಲಿವರೆಗೆ ಇರಲ್ಲ, ಅಲ್ಲಿವರೆಗೆ ಇದ್ದರೆ ನೆಹರು ಜುಬ್ಬ ಆಗ್ಬಿಡುತ್ತೆ. ಅವ್ರಿಗೆ ನೆಹರು ಕಂಡ್ರಾಗಲ್ಲ ಅಲ್ವಾ. ಆ ನೆಹರು ಜುಬ್ಬದಲ್ಲಿ ಆರ್ ಎಸ್ ಎಸ್ ಜುಬ್ಬ ಬೇರೆ ರೀತಿ ಪರಿವರ್ತನೆ ಆಗಿರುತ್ತೆ. ಅವ್ರು ಹಾಕೊಂಡ್ರೆ ತೋಳು ಇರುತ್ತಲ್ಲ, ಅದು ಅರ್ಧ ಮಾತ್ರ ಇರುತ್ತೆ. ಮೋದಿ ಮೊನ್ನೆ ಆರ್ ಎಸ್ ಎಸ್ಗೂ ಇದಕ್ಕೆ ಹೋಗ್ಬೇಕಾದ್ರೆ ಹಾಕೊಂಡಿದ್ರು ನೋಡಿ ನಮ್ಮ ಪ್ರೈಮ್ ಮಿನಿಸ್ಟರ್. ಅದು ಅದು ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಸಂಕೇತ. ಅದು ಅದು ನೆಹರು ಜುಬ್ಬನೇ, ಅದು ನೆಹರು ಜುಬ್ಬ ಅಲ್ಲ, ನೆಹರು ಜುಬ್ಬ ಕಟ್ ಮಾಡೋದು ಅದು ಅದು ಸಾಂಕೇತಿಕ ಅಂತ. ನೆಹರೂನ್ ಕಟ್ ಮಾಡ್ಬೇಕಲ್ಲ, ಹಂಗೆ ನೆಹರು ಜುಬ್ಬ ತೋಳು ಕಟ್ ಮಾಡ್ಬಿಡೋದು. ಸೊ ಅಂಥದ್ದೊಂದು ಹಾಕೊಂಡು ಆ ಮನುಷ್ಯ ಹೋದ್ರು. ಸೊ ಆ ರೀತಿ ನಿಯಂತ್ರಣ ಇದೆ. ಈ ನಿಯಂತ್ರಣದ ಒಳಗಡೆ ಕೆಲಸ ಮಾಡಬೇಕಾಗಿದೆ ಕುಮಾರಣ್ಣ. That is his problem. ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ, ಯಾರನ್ನೂ ಕರೆದು ತೀರ್ಮಾನ ತಗೊಳ್ಳೋ ಹಂಗಿಲ್ಲ. ಪಾಪ ಕೆಲವು ಸ್ಟಾರ್ಟ್ ಮಾಡಿದ್ರು ಅವ್ರು ಬಂದ ತಕ್ಷಣ ಎಚ್ ಎಮ್ ಟಿ ಏನೋ ಮಾಡ್ತೀನಿ ಹೇಳ್ಬಿಡ್ತೀನಿ, ಮೋದಿ ಸಾಹೇಬರು ಮೋದಿ ಸಾಹೇಬರು Devegowda ರು ಇಬ್ಬರು ಅಣ್ಣ ತಮ್ಮ ಸಹೋದರರು ಅವರು, ಅವರು ಹೇಳಿದ್ರೆ ಆಗೋಗುತ್ತೆ ಅಂದ್ಕೊಂಡು ಹೋದರು. ಎಚ್ ಎಮ್ ಟಿ ಏನಾಯಿತು? H M T H M ಟಿನೇ. H M T ಏನಾಯಿತು? ಎಚ್ ಎಮ್ ಟಿ ಅಂದ್ರೆ ಏನು ಗೊತ್ತಾ ನಿಮಗೆ? ಒಂದು ಅವ್ರು ಮಾಡಕ್ಕೆ ಹೊಡಿದ್ರು ಹಿಂದೂಸ್ತಾನ್ ಮಿಷನ್ ಟೂಲ್ಸ್ ಅಂತ, ಎಚ್ ಎಮ್ ಟಿ ವಾಚೆಲ್ಲ ಬರ್ತಿತ್ತಲ್ಲ ಅದು ಎಚ್ ಎಮ್ ಟಿ. ಇನ್ನೊಂದು ಎಚ್ ಎಮ್ ಟಿ ಅಂದರೆ ಹೆಗಲ ಮೇಲೆ ಟವಲ್ಲು ಅಂತ, ಎಚ್ ಎಮ್ ಟಿ ಹೆಗಲ ಮೇಲೆ ಟವಲ್ಲು. ಕುಮಾರಣ್ಣ ಹೆಗಲ ಮೇಲೆ ಟವಲ್ ಹಾಕ್ಬಿಟ್ಟು ಮೋದಿ ಅಣ್ಣ ಕಳಿಸು. That is ಅಂದರೆ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳೋದಿದೆಯಲ್ಲ, ಒಂದು ತಾತ್ವಿಕವಾಗಿಯೂ ಕೂಡ ಏನೇ ಇರಲಿ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಡುವೆ ಹೊಂದಾಣಿಕೆ ಆಗೋದು ಕೆಲವು ಭಿನ್ನಾಭಿಪ್ರಾಯಗಳಿವೆ, ಅನುಮಾನ ಬೇಕಾಗಿಲ್ಲ. ಏನೋ ಅನಿವಾರ್ಯವಾಗಿ ಜೆ ಡಿ ಎಸ್ನವರು ಅವರೇ ಸೃಷ್ಟಿಸಿಕೊಂಡ ಅನಿವಾರ್ಯತೆ ಅದು. ಆ ಅನಿವಾರ್ಯತೆಯನ್ನು ತಾವೇ ಸೃಷ್ಟಿಸಿಕೊಂಡು ಬಿ ಜೆ ಪಿಯ ಬೋನಿನ ಒಳಗಡೆ ಬಿದ್ದುಬಿಟ್ಟಿದ್ದಾರೆ. ಅಲ್ಲಿಂದ ಹೊರಗೆ ಬರೋಕ್ಕಾಗ್ತಿಲ್ಲ. ಬೋನಿನ ಒಳಗಡೆನೆ ಬೋನಿನ ಒಳಗಡೆನೆ ಆರ್ ಎಸ್ ಎಸ್ ಎನ್ನುವ ಹುಲಿ ಬಾಯಿ ಕಳೆದು ಕೂತಿದೆ. ಆರ್ ಎಸ್ ಎಸ್ ಹುಲಿ ಬೋನಿನ ಒಳಗೆ ಬಾಯಿ ಕಳೆದು ಕೂತಿದೆ. ಕುಮಾರಣ್ಣ ಅವ ಮತ್ತು ಅವರ ಜೆ ಡಿ ಎಸ್ ಬೋನ್ ಒಳಗೆ ಸಿಕ್ಕಾಕಬಿಟ್ಟಿದೆ. ಹೊರಗೆ ಬರೋಕ್ಕೂ ಆಗಲ್ಲ, ಒಳಗೆ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಸೊ ಇಂತಹ ವಾತಾವರಣ ಸೃಷ್ಟಿಯಾಗಿದೆ. ಆ ಕಾರಣಕ್ಕೆ ಅದರ ಜೊತೆಗೆ ಒಂದು ರೀತಿ neglect, B J P neglect ಮಾಡ್ತಿದೆಯಲ್ಲ, ಅದನ್ನು ಸಹಿಸ್ಕೊಳ್ಳೋಕೆ ಕುಮಾರ ಯಾರಿಗಾದರೂ ಅಷ್ಟೇ, ನೀವು ಪ್ರೀತಿಸಬಹುದು, ನೀವು ದ್ವೇಷಿಸಬಹುದು, ನೆಗ್ಲೆಕ್ಟನ್ನು ಯಾವತ್ತೂ ಕೂಡ ಸಹಿಸೋಕೆ ಸಾಧ್ಯ ಇಲ್ಲ. Neglect always it's a dangerous thing. ನಿಮ್ಮನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ ಅಂದರೆ ಏನು ಕೆಲಸ? ಜಗಳ ಮಾಡ್ತೀರಾ, ಫೈನ್, ಜಗಳ ಮಾಡ್ಬೋದು. ಪ್ರೀತಿಸ್ತಾರ, ಫೈನ್, ಪ್ರೀತಿಸ್ಬೋದು. ಆದರೆ ನೆಗ್ಲೆಕ್ಟ್ ಇದೆ ನೋಡಿ, ಅದು ಅಪಾಯಕಾರಿ. ಅಂಥ ಒಂದು ನೆಗ್ಲೆಕ್ಟಿಗೆ ಜೆ ಡಿ ಎಸ್ ಮತ್ತು ಕುಮಾರಣ್ಣ ಒಳಗಾಗಿದ್ದಾರೆ. B J P B J P ಇಂಡಿಪೆಂಡೆಂಟಾಗಿ ಬೆಳೆಯುವ ದೀರ್ಘಕಾಲೀನ ಕಾರ್ಯಸೂಚಿಯನ್ನು ಅದು ಸಿದ್ಧಪಡಿಸ್ಕೊಂಡಿದೆ. ಅದರ ಭಾಗನೇ ಇದು. ಈಗ ಆದ್ದರಿಂದ ಕಳೆದ ಅಹೋರಾತ್ರಿ ಏನು ಧರಣಿ ಮಾಡಿದ್ರು, J D S Kumaranna company ಸೇರಿಸ್ಕೊಂಡಿಲ್ಲ. ಇದು ಇವತ್ತು ಈಗೇನು ಮಾಡ್ತಾ ಇದ್ದಾರೆ ನೋಡಿ, ಅದರ ಉದ್ಘಾಟನೆ ಮಾಡ್ತಿರೋರು ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿಯವರು ಹಾಗೆ ನೋಡಿದರೆ Yadiyoorappa ಕಂಪ್ನಿ ಜೊತೆ ಅವ್ರ ರಿಲೇಷನ್ ಚೆನ್ನಾಗಿಲ್ಲ. ಸೊ ಅವರು ಸಂಘ ಪರಿವಾರದವರು, ಪೇಶ್ವೆ ಬ್ರಾಹ್ಮಣರಲ್ವ. ಸೊ ಈ ಪೇಶ್ವೆ ಬ್ರಾಹ್ಮಣರ ಕೈಯಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಅಂಡರ್ಸ್ಟ್ಯಾಂಡ್, ಇದರ ಕ್ರೊನಾಲಜಿಯನ್ನು ಅರ್ಥ ಮಾಡ್ತಾ ಹೋದರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಅರ್ಥ ಆಗದಿದ್ರೆ ಆಗಲ್ಲ. ಏನು ಮಾಡಿ ಅರ್ಥ ಮಾಡ್ಕೋಬಾರ್ದು ಅಂತ ನೀವು ಭಜನಾ ಮಂಡಳಿ ಸದಸ್ಯರಾದರೆ ಏನು ಮಾಡೋಕ್ಕಾಗಲ್ಲ. So that is the thing, that is a serious thing for J D S. Next ಏನಾಗುತ್ತೆ ಗೊತ್ತಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಮಾತು ಕೊನೆಯಲ್ಲಿ ಹೇಳೋದು ಏನು ಅಂದರೆ, ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ವಿಜಯೇಂದ್ರ ಅವರಿಗೂ ಬಹುದೊಡ್ಡ ಚಾಲೆಂಜ್ ಇದೆ. ಅದು ಇನ್ನೊಂದು ಸಲ ಮಾತನಾಡ್ತೀನಿ, ಭಾಳ ಮುಖ್ಯ ದೊಡ್ಡ ಚಾಲೆಂಜ್ ಇದೆ ಅವರಿಗೆ. ಮತ್ತೆ ಅಧ್ಯಕ್ಷ ಸ್ಥಾನ ಉಳಿಯುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ದರಿಂದ ಹೋರಾಟ ರೂಪಿಸಿದ್ದಾರೆ. ಅದು ಜನಾಕ್ರೋಶ ಅಂತ ಹೋರಾಟ ಮಾಡಿದ್ದಾರೆ. ಜನಾಕ್ರೋಶ ಹೌದಲ್ವೋ ನನಗೆ ಅನುಮಾನ ಇದೆ. ಬಿ ಜೆ ಪಿ ಆಕ್ರೋಶ ಅಷ್ಟೆ, ಆರ್ ಎಸ್ ಎಸ್ ಆಕ್ರೋಶ, ಸಂಘಿಗಳ ಆಕ್ರೋಶ. ಆ ಆಕ್ರೋಶ ಕಾರಣಗಳೇನು? ಅಧಿಕಾರ ಬೇಕು ಅಷ್ಟೆ. ಆದರೆ ಅವರು ಪ್ರತಿಪಕ್ಷವಾಗಿ ಹೋರಾಟ ಮಾಡೋದನ್ನು ನಾನು ಸ್ವಾಗತ ಮಾಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ. ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ತಮ್ಮ ಆಶೀರ್ವಾದ ನನಗೆ ಬಹುದೊಡ್ಡ ಶಕ್ತಿ. ನಮಸ್ಕಾರ.